ಆಗಿನ್ನೂ ಸೂರ್ಯ ಉದಯಿಸುತ್ತಿದ್ದ. ಸೂರ್ಯನ ಸುವರ್ಣ ಕಿರಣಗಳು, ಪಕ್ಷಿಗಳ ಕಲರವ, ತಂಪಾದ ಗಾಳಿ, ಕೋಳಿಯು ಬೆಳಕಾಗಿದೆ ಏಳಿ ಎಂದು ಏಳಿಸುವ ಕೂಗು, ಸುಪ್ರಭಾತ ಇವೆಲ್ಲ ಸೂರ್ಯದೇವ ಉದಯಿಸುತ್ತಿದ್ದಾನೆ ಎಂಬುದಕ್ಕೆ ಸಂಕೇತವಾಗಿತ್ತು. ಯಾಕೋ ಹಾಸಿಗೆ ಬಿಟ್ಟು ಏಳಲು ಮನಸ್ಸೇ ಬಾರದ ರಾಮಯ್ಯ ಹಾಗೆ ಗೋಡೆ ಕಡೆ ತಿರುಗಿ ತಿಳಿ ಬಿಳಿ ಬಣ್ಣದ ಸುಣ್ಣದ ಗೋಡೆಯನ್ನೇ ಕಣ್ಣು ಮಿಟುಕಿಸದೆ ಹಾಗೆ ನೋಡುತ್ತಾ ತನ್ನ ಮನದಲ್ಲೇ ಚಿಂತಿಸತೊಡಗಿದ. ಸುಮಾರು ನೂರು ವರ್ಷದಷ್ಟು ಹಳೆಯ ಮನೆ. ರಾಮಯ್ಯನ ಮುತ್ತಜ್ಜರು, ಅಪ್ಪ, ರಾಮಯ್ಯ, ಅಕ್ಕ ಹಾಗೂ ರಾಮಯ್ಯನ ಮಗ ಬೆಳೆದದ್ದು ಇಲ್ಲೇ. ಅವರಿಗಿದ್ದ ಕಡು ಬಡತನದಲ್ಲಿ ಶಾಲೆಗೆ ಇರಲಿ, ಒಂದೊತ್ತು ಹೊಟ್ಟೆ ತುಂಬ ಊಟ ಸಿಕ್ಕಿದ್ದರೆ ಅದೇ ಹೆಚ್ಚಾಗಿತ್ತು. ರಾಮಯ್ಯನ ಅಪ್ಪ ಅಮ್ಮ ಊರಿನ ಜಮೀನ್ದಾರರ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು. ಬೆಳೆಯೋ ಬೆಳೆಯಲ್ಲಿ ಅವರಿಗೂ ಸ್ವಲ್ಪ ಸಿಗ್ತಾ ಇತ್ತು. ಈ ಬಡತನ ಹಾಗೂ ಸಾಲದ ಮಧ್ಯದಲ್ಲೇ ರಾಮಯ್ಯ ತನ್ನಕ್ಕನ ಮದುವೆ ಮಾಡಿದ್ದರು. ಸಾಲದ ಬಾಕಿ ಇನ್ನೂ ಇದ್ದ ಕಾರಣ ಜಮೀನ್ದಾರರು ರಾಮಯ್ಯನನ್ನ ಮನೆಯಲ್ಲೇ ಜೀತಕ್ಕಿಟ್ಟುಕೊಂಡಿದ್ದರು. ಹಾಗೋ ಹೀಗೋ ಒಂದು ಹಂತ ತಲುಪಿದ ಮೇಲೆಯೇ ಅದೇ ಹಳ್ಳಿಯಲ್ಲಿ ಒಂದು ಹೆಣ್ಣು ನೋಡಿ ಮದುವೆ ಮಾಡಿ ರಾಮಯ್ಯನ ಅಪ್ಪ ಅಮ್ಮ ಶಿವನ ಪಾದ ಸೇರಿದ್ದರು. ರಾಮಯ್ಯನ ಹೆಂಡತಿ ಸಾಕಮ್ಮ ಜಮೀನ್ದಾರರ ಹೊಲ ಹಾಗೂ ಮನೆಯಲ್ಲಿ ಕೆಲಸ ಮಾಡಿ ಬಂದ ಅಲ್ಪ ಸ್ವಲ್ಪ ದುಡ್ಡಲ್ಲಿ ಒಂದು ಸಣ್ಣ ಹೊಲ ಮಾಡಿಕೊಂಡಿದ್ಲು. ತಾಯಿ ಚೌಡವ್ವನ ಕೃಪೆಯಿಂದ ಒಬ್ಬ ಗಂಡು ಮಗ ಹುಟ್ಟಿದ್ದ. ಅವನಿಗೆ ಜಮೀನ್ದಾರರೇ ಸಿದ್ಧಾರ್ಥ ಅಂತ ಹೆಸರಿಟ್ಟು, ಈ ಜೀತ ಮಾಡುವುದು ನಿನ್ನ ತಲೆಮಾಲಿಗೆ ಕೊನೆಯಾಗಲಿ ರಾಮಯ್ಯ, ನಿನ್ನ ಮಗನಾದರೂ ಶಾಲೆಗೆ ಕಳಿಸು, ಒಂದಕ್ಷರ ಅಂತ ಕಲಿತ್ರೆ ನನ್ನ ಮಗ ವಿನಯ್ ಪೇಟೆಲಿ ಅದು ಯಾವುದೋ ಒಂದು ವಿದೇಶಿ ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ, ನಿನ್ನ ಮಗಂಗೂ ಅಂಥದ್ದೇ ಒಂದು ನೌಕರಿ ಗಿಟ್ಟಿಸ್ಕೊಡ್ತಾನೆ ಅಂತ ಹೇಳಿದರು. ನನ್ನ ಮನಸ್ಸಲ್ಲೂ ಅದೇ ಇರೋದು ಯಜಮಾನ್ರೆ, ನೀವು ಮಾಡಿರೋ ಉಪಕಾರದ ಋಣ ನನ್ನ ಮೇಲಿದೆ ಅಂತ ಹೇಳಿ ಅವ್ರ ಕಾಲಿಗೆ ಬಿದ್ದು ಮನೆಗೆ ಬಂದ. ಎಲ್ಲರ ಆಸೆಯಂತೆ ಸಿದ್ಧಾರ್ಥ್ ಚೆನ್ನಾಗಿ ಓದಿ ಒಳ್ಳೆ ಕೆಲಸನೂ ತಗೊಂಡು ಅಲ್ಲೇ ಪೇಟೆಯಲ್ಲಿ ಎರಡು ಮೂರು ಕೋಣೆ ಇರುವ ಒಂದು ಮನೆ ಮಾಡಿಕೊಂಡಿದ್ದ. ಅದನ್ನ ಏನೋ ಹೇಳ್ತಾ ಇದ್ದ. ರಾಮಯ್ಯನಿಗೆ ಅದು ಗೊತ್ತಾಗ್ತಾ ಇರಲಿಲ್ಲ. ಹೀಗೆ ಗೋಡೆ ನೋಡುತ್ತಾ ಯಾವುದೋ ಲೋಕದಲ್ಲಿ ಮಲಗಿದ್ದ ರಾಮಯ್ಯನನ್ನು ಎಚ್ಚರಿಸಿದ್ದು ಸಾಕಿ. ಬಂದು ಕರುನ ಹಾಲು ಕುಡಿಯೋಕೆ ಬಿಡೋಗು, ಹೊತ್ತಾಯ್ತು, ಹಾಲು ಕರೆದು ನಿಮ್ಗೆ ಅಡುಗೆ ಮಾಡಿ ನಾನು ಹೊಲದ ಕಡೆ ಹೋಗ್ತೀನಿ ಅಂದ್ಲು. ಮದುವೆ ಆದಾಗಿಂದ ಇಲ್ಲಿ ತನಕ ಅವಳು ಯಾವತ್ತೂ ಅದು ಬೇಕು ಇದು ಬೇಕು ಎಂದು ಕೇಳಿಲ್ಲ. ಬಡತನ ಅಂತ ದೂರಿಲ್ಲ, ಕಷ್ಟ ಅಂತ ಹಿಂದೆ ಸರಿದವಳಲ್ಲ. ನೋವು ನಲಿವು ಎಲ್ಲದರಲ್ಲೂ ರಾಮಯ್ಯನೊಟ್ಟಿಗೆ ಇದ್ದವಳು. ಮಗ ಚೆನ್ನಾಗಿ ಓದಬೇಕು, ನಮ್ಮ ಹಾಗೆ ಕೂಲಿ ಮಾಡಬಾರ್ದು, ಈ ಕಷ್ಟ ನಮಗೆ ಕೊನೆ ಆಗಬೇಕಂತ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಅವನನ್ನು ಚೆನ್ನಾಗಿ ಅವಳೇ ಓದಿಸಿದ್ದು ಅಂದರೆ ತಪ್ಪಾಗಲ್ಲ. ಮಗ ಮನೆಯಲ್ಲಿ ಇರದದ್ದನ್ನು ನೆನೆದು ಒಬ್ಬಳೇ ಎಷ್ಟೋ ಬಾರಿ ಅತ್ತಿದ್ದಾಳೆ. ಎಷ್ಟೇ ಆದರೂ ಹೆತ್ತ ಕರುಳು. ಹಾಸಿಗೆಯಿಂದ ಎದ್ದು ಹಾಲು ಕರೆಯಲು ಕರು ಬಿಟ್ಟು ಆ ಕರುವನ್ನೇ ನೋಡುತ್ತಾ ಒಂದು ಮೂಲೆಯಲ್ಲಿ ನಿಂತಿದ್ದ ರಾಮಯ್ಯ.
ಯಾವುದೋ ಒಂದು ಗಾಡಿ ಬಂದ ಹಾಗೆ ಸದ್ದಾಯಿತು. ಸ್ವಲ್ಪ ಮುಂದೆ ಬಂದು ದಾರಿ ಕಡೆ ನೋಡ್ದ. ಸೂಟುಧಾರಿಯೊಬ್ಬ ಕಾರಿಂದ ದಬಕ್ಕೆಂದು ಬಾಗಿಲು ತೆರೆದ. ಸಣ್ಣಗೆ ಮಳೆ ಬರ್ತಾ ಇತ್ತು. ಮಳೆಯನ್ನು ಶಪಿಸುತ್ತಾ ಕಾರಿಂದ ಇಳಿದ. ಹಳ್ಳಿ ರಸ್ತೆಯಾದ್ರಿಂದ ಮಳೆ ಬಂದಾಗಲೆಲ್ಲ ಕೆಸರು ಗುಂಡಿಯಂತಾಗಿ ಬಿಡುತ್ತದೆ. ನಾವು ಬರಿಗಾಲಲ್ಲಿ ನಡೆಯುವುದು ಅಭ್ಯಾಸವಾದ್ರಿಂದ ನಮಗೇನೂ ಅನ್ನಿಸುವುದಿಲ್ಲ. ಸ್ವಲ್ಪ ಹಾಗೆ ಮುಂದೆ ಹೋದ. ಓ ಸಿದ್ಧಾರ್ಥ, ಬಾ ಮಗ ಎನ್ನುವಂತೆ ಕೈ ಮುಂದೆ ಮಾಡಿದ. ರಾಮಯ್ಯನನ್ನು ನೋಡಿಯೂ ನೋಡದೆ ಥೂ ಹಾಳು ಮಳೆ, ಶೂಸ್ ಎಲ್ಲ ಹಾಳಾಗೋಯ್ತು ಎನ್ನುತ್ತಾ ಮುಂದೆ ನಡೆದ. ಚಾಚಿದ ಕೈಯನ್ನು ಹಾಗೆ ರಾಮಯ್ಯ ನಿಧಾನವಾಗಿ ಕೆಳಗಿಳಿಸಿ ಮನೆ ಒಳಗೆ ನಡೆದ. ಸಾಕು ಸಾಕು, ಮಗ ಬಂದ ನೋಡು, ಕಾಪಿ ಗೀಪಿ ಊಟಕ್ಕೆ ಅಣಿ ಮಾಡು ಎನ್ನುತ್ತಾ ಕರು ಕಟ್ಟಿ ಹಾಕಿ ಹಾಲು ಕರ್ಕೊಂಡು ಮನೆಗೆ ಹೋದ. ಎಷ್ಟೋ ದಿನಗಳ ನಂತರ ಮನೆಗೆ ಬಂದ ಸಿದ್ಧಾರ್ಥನನ್ನ ಕಂಡು ತುಂಬ ಖುಷಿಯಾಗಿದ್ದರು ರಾಮಯ್ಯ ಮತ್ತು ಸಾಕಿಗೆ ಆದ ಖುಷಿಗೆ ಏನು ಮಾಡಬೇಕೆಂದೇ ತೋಚದಂತಾಗಿತ್ತು. ಮಗನೊಂದಿಗೆ ಮನಬಿಚ್ಚಿ ಮಾತನಾಡಲು ಸಹ ಯಾಕೋ ಒಳಗೊಳಗೆ ಸಂಕೋಚ. ತನ್ನಾಸೆಯಂತೆ ಚೆನ್ನಾಗಿ ಓದಿ ಒಳ್ಳೆ ಕೆಲಸದಲ್ಲಿ ಇದ್ದರೂ ಸಹ ಏನೋ ಒಂಥರ ಮುಜುಗರ. ಈಗ ಇರುವ ಚಿಕ್ಕ ತೋಟದ ಪಕ್ಕದಲ್ಲೇ ಇನ್ನೊಂದು ತೋಟ ಮಾಡುವ ಒತ್ತಾಸೆ ರಾಮಯ್ಯನಿಗೆ. ಎಷ್ಟೋ ಬಾರಿ ಮಗನ ಮುಂದೆ ಹೇಳಬೇಕು ಎಂದು ಮನಸ್ಸು ಮಾಡಿದರೂ ಸಹ ಯಾಕೋ ಹೇಳಲು ಆಗಲೇ ಇಲ್ಲ. ಹೇಗಿದ್ದರೂ ಈಗ ಬಂದಿದ್ದಾನೆ, ಹೇಳಿ ನೋಡೋಣ. ನಮ್ಮ ಮಗ ಅಲ್ವಾ, ನಮ್ಮ ಮೇಲೆ ಪ್ರೀತಿ ಗೌರವ ಕಾಳಜಿ ಇಲ್ಲದೆ ಇರುತ್ತಾ? ಹೊಲ ತಗೊಳ್ಳೋಣ ಅಂದರೆ ಏನು ಬೇಡ ಅಂತಾನ? ಇಲ್ಲ, ಅವನಷ್ಟು ಕಠೋರ ಹೃದಯದವನಂತೂ ಅಲ್ಲ. ಇಷ್ಟು ವರ್ಷ ಕಷ್ಟಪಟ್ಟಿದ್ದು ನೋಡಿದಾನಲ್ಲ ಎನ್ನುತ್ತಾ ಮಗನ ಬಳಿ ಬಂದ. ಕುರ್ಚಿಯ ಮೇಲೆ ಕುಳಿತಿದ್ದ ಮಗನ ಎದುರಲ್ಲೇ ನೆಲದ ಮೇಲೆ ನಿಧಾನವಾಗಿ ಮಂಡಿಯೂರಿ ಕುಳಿತುಕೊಳ್ಳುವ ಮೊದಲೇ ಮಗ ಮಾತು ಶುರು ಮಾಡಿದ. ಅಪ್ಪ, ಇನ್ನು ಎಷ್ಟು ದಿನ ಅಂತ ಈ ಹಳ್ಳಿಯಲ್ಲೇ ಹೊಲ ಗದ್ದೆ ಅಂತ ಇರ್ತೀರ? ಇದರಲ್ಲಿ ಆದಾಯ ಏನೂ ಇಲ್ಲ. ಸುಮ್ಮನೆ ಇದನ್ನೆಲ್ಲ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಸರಿ ಇಲ್ಲ. ಈಗಲೋ ಆಗಲೋ ಬೀಳೋ ಮನೆ ಆಗಿದೆ ಇದು. ಮಳೆಗಾಲ ಬಂದರೆ ಮಳೆ ಮನೆ ಹೊರಗೆ ಸುರಿಯೋದಕ್ಕಿಂತ ಒಳಗೆ ಸುರಿಯೋದೇ ಜಾಸ್ತಿ. ರಜೆ ಹಾಕಿ ಬಂದರೂ ಸಹ ಎರಡು ದಿನ ಇರೋಕ್ಕಾಗಲ್ಲ ಇಲ್ಲಿ. ಸರಿಯಾಗಿ ನೆಟ್ವರ್ಕ್ ಇರಲ್ಲ. ಅಡುಗೆ ಮಾಡೋಕ್ಕೋದ್ರೆ ಮನೆ ತುಂಬ ಹೊಗೆನೇ ತುಂಬಿರುತ್ತೆ. ಥೂ ಎನ್ನುತ್ತಾ ಮಾತು ಮುಂದುವರೆಸಿದ. ಒಬ್ರಿಗೆ ಹೇಳಿದ್ದೀನಿ, ಅವರು ಈ ಮನೆ ಹಾಗೂ ತೋಟ ನೋ ತಗೊಳ್ಳೋಕೆ ರೆಡಿ ಇದ್ದಾರೆ. ಒಳ್ಳೆ ದುಡ್ಡು ಸಿಗುತ್ತೆ. ನಾಳೆ ಸಂಜೆ ಒಳಗೆ ರೆಡಿಯಾಗಿರಿ. ಈ ಊರು ಬಿಟ್ಟು ಬೆಂಗಳೂರಿಗೆ ಹೋಗಿ ರೆಡಿ ರೆಡಿ ಇರಿ. ಸಿಕ್ಕಿದೆಲ್ಲ ಪ್ಯಾಕ್ ಮಾಡಬೇಡಿ. ಏನೋ ಬೇಕು ಏನು ಬೇಕೋ ಅದು ಮಾತ್ರ ತಗೊಂಡು ಅರುಕ್ಲು ಮುರುಕ್ಲು ಎಲ್ಲ ಇಲ್ಲೇ ತಿಪ್ಪೆಗೆ ಹಾಕಿ ಎನ್ನುವಾಗಲೇ ಅವನ ಫೋನ್ ರಿಂಗ್ ಆಗತೊಡಗಿತು. ಹಾಗೆ ಎದ್ದು ಹೊರನಡೆದ. ಇದೆಲ್ಲ ಮಾತಾಡಿದ ನನ್ನ ಮಗನೇನಾ? ಅಂಗೈಯಲ್ಲಿಟ್ಕೊಂಡು ಬೆಳೆಸಿದ್ದು, ಎದೆ ಎತ್ತರ ಬೆಳೆದ ಮಗ ಹೀಗೆಲ್ಲ ಮಾತಾಡಿದ್ನ? ಅಥವಾ ನಾವೇ ಅವನ ಹೆಚ್ಚಾಗಿ ನಂಬಿದ್ವಾ? ಏನೊಂದು ತಿಳಿಯದಂತೆ ಆಕಾಶನೇ ತಲೆ ಮೇಲೆ ಬಿದ್ದಂತೆ ಕುಳಿತಿದ್ದ. ಒಲೆ ಮುಂದೆ ಕುಳಿತಿದ್ದ ಸಾಕಮ್ಮನ ಕಣ್ಣು ಒದ್ದೆಯಾಗಿತ್ತು. ಒಲೆಯಿಂದ ಬಂದ ಹೊಗೆಗಿಂತ ಮನದಲ್ಲಿ ಉರಿಯುತ್ತಿದ್ದ ಬೆಂಕಿನೇ ಹೆಚ್ಚಾಗಿತ್ತು. ಒಂಬತ್ತು ತಿಂಗಳು ಹೆತ್ತು ಹೊತ್ತು ಬೆಳೆಸಿದ ಮಗನೇ ಈಗ ಎದೆಗೆ ಒದ್ನ? ಕಣ್ಣಿಂದ ಜಾರುತ್ತಿದ್ದ ಕಣ್ಣೀರನ್ನ ಹಾಗೆ ಸೆರಗಲ್ಲಿ ಒತ್ತಿ ಒರೆಸಿಕೊಂಡಳು.
ಎಂದು ತನ್ನ ದುಃಖನ ಹೇಳಿಕೊಂಡವಳಲ್ಲ. ತನ್ನೆಲ್ಲ ನೋವನ್ನು ಒಬ್ಬಳೇ ನುಂಗಿ ಹೊರಗೆ ಸದಾ ನಗುತ್ತಾ ಇರುತ್ತಿದ್ದಳು. ರಾಮಯ್ಯ ಹಾಗೆ ಗೋಡೆಗೆ ತಲೆಯೊರಗಿಸಿಕೊಂಡು ಚಿಂತಿಸತೊಡಗಿದ. ಈ ಮನೆ ಬರೀ ಮಣ್ಣಿಂದ ಕಟ್ಟಿರಲಿಲ್ಲ. ಈ ಮನೆಯಲ್ಲಿ ಮುತ್ತಜ್ಜ, ಅಜ್ಜ, ಅಪ್ಪನ ತಲೆಮಾರನ್ನು ಕಂಡಿದ್ದೇನೆ. ಎಲ್ಲರ ನೆನಪಿನಿಂದ ಕಟ್ಟಿದ್ದ ಮನೆ. ಮನೆ ಮಂದಿಯೆಲ್ಲ ಒಟ್ಟೊಟ್ಟಿಗೆ ಕೂತು ಹರಟೆ ಹೊಡೆಯುತ್ತಿದ್ದೋ. ನಮ್ಮ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳಿರಲಿಲ್ಲ. ದಿನದ ಮನಸ್ತಾಪವನ್ನು ನನ್ನಮ್ಮನ ಕೈತುತ್ತು ಮರೆಸಿ ಎಲ್ಲರ ಮನಸ್ಸನ್ನು ತಿಳಿಯಾಗಿಸುತ್ತಿತ್ತು. ನೋವು ನಲಿವುಗಳಲ್ಲಿ ಸದಾ ಜೊತೆಗಿದ್ದ ಮನೆ. ನನ್ನ ಮಗನ ಮೊದಲ ನಗು ಹಾಗೂ ಅಳುವನ್ನು ಪ್ರತಿಧ್ವನಿಸಿದ್ದ ಮನೆ. ಅವನ ನಗುವಿನ ಕೇಕೆ ಇಡೀ ಮನೆಯನ್ನೇ ಪಸರಿಸಿತ್ತು. ಪುಟ್ಟ ಪುಟ್ಟ ಹೆಜ್ಜೆಗಳಿಂದ ಇಡೀ ಮನೆಯನ್ನೇ ಓಡಾಡುವಾಗ ಅವನ ಗೆಜ್ಜೆ ಶಬ್ದ ನಮ್ಮ ದಿನದ ಆಯಾಸವನ್ನೇ ಮರೆಸುತ್ತಿತ್ತು. ಎಷ್ಟೊಂದು ಭಾವನೆಗಳು ಈ ಮನೆಯೊಟ್ಟಿಗೆ. ಹೇಳಿಕೊಳ್ಳಲಾಗದಷ್ಟು ಅನುಭವಗಳು. ನೊಂದ ಮನಸ್ಸಿಗೆ ಸಾಂತ್ವನ ಕೊಟ್ಟ ಕ್ಷಣಗಳು. ಈ ಮನೆಯ ಪ್ರತಿಯೊಂದು ಗೋಡೆ, ಕಿಟಕಿ, ಬಾಗಿಲುಗಳಲ್ಲೂ ಒಡನಾಟವಿತ್ತು. ಅವುಗಳಿಗೆ ಕಣ್ಣು ಕಿವಿ ಇಲ್ಲದಿದ್ದರೂ ಎಷ್ಟೋ ಬಾರಿ ಪ್ರತಿಕ್ರಿಯಿಸಿದಂತಿತ್ತು. ಕೇವಲ ದುಡ್ಡಿನಾಸೆಗೋ ಅಥವಾ ಪೇಟೆಗೆ ಹೋಗೋ ಆಸೆಗೋ ಈ ಮನೆಯೊಟ್ಟಿಗಿನ ಅನುಬಂಧ ಕಳೆದುಕೊಳ್ಳೋ ಮನಸ್ಸಿರಲಿಲ್ಲ. ಒಮ್ಮೆ ಹಾಗೆ ಎದ್ದು ಹಿತ್ತಲಿನ ಕಡೆ ನಡೆದ. ಅಲ್ಲಿದ್ದ ಗಿಡ ಮರಗಳು ರಾಮಯ್ಯನನ್ನ ಕಂಡು ನಗುತ್ತಿದ್ದವೋ ಅಥವಾ ಸಂತೈಸುತ್ತಿದ್ದವೋ ಒಂದೂ ತಿಳಿಯಲಿಲ್ಲ. ನಮ್ಮ ನಿಮ್ಮ ನಂಟು ಇಷ್ಟೇನಾ ಎನ್ನುವಂತೆ ಕತ್ತು ಎತ್ತಿ ಸುತ್ತಲಿನ ಪರಿಸರ ನೋಡತೊಡಗಿದ. ಯಾಕೋ ಯಾವ ಪ್ರತಿಕ್ರಿಯೆ ಬಂದಂತಿರಲಿಲ್ಲ. ಬಂದಿದ್ದರೂ ತಲುಪಿರಲಿಲ್ಲ. ಹೀಗೆ ಗಿಡ ಮರಗಳನ್ನೇ ದಿಟ್ಟಿಸಿ ನೋಡುತ್ತಿದ್ದವನನ್ನ ಸಾಕಮ್ಮ ಹಿತ್ತಲ ಬಾಗಿಲ ಬಳಿಯೇ ಗೋಡೆಗೊರಗಿ ನಿಂತು ದಿಟ್ಟಿಸಿ ನೋಡಿ ಒತ್ತಿ ಬರುತ್ತಿದ್ದ ಕಂಬನಿಯನ್ನು ತನ್ನ ಅಂಗೈಯಲ್ಲಿ ಒರೆಸುತ್ತಾ ತನಗೇನೂ ಅನ್ನಿಸೇ ಇಲ್ಲ ಎನ್ನುವಂತೆ ಬಳಿ ಬಂದು, ಅಯ್ಯ ಯಾಕೆ ಹೀಗೆ ಮಂಕಾಗಿದ್ದೀಯಾ, ಏನಾಯಿತು ಎಂದು ಕೇಳಿದ. ಸಾಕಮ್ಮನ ಮುಖ ನೋಡಿ ನಿಂಗೇನು ಗೊತ್ತೇ ಇಲ್ವಾ ಎಂದ. ಮಗನ ಸಂತೋಷನೇ ನಮ್ಮ ಸಂತೋಷ ಅಲ್ವೇ, ಅವನು ಹುಟ್ಟಿ ಬೆಳೆದ ಮನೆ ಅವನಿಗೆ ಸಾಕಾಗಿದೆ. ನಾವು ತಾನೇ ಇನ್ನೆಷ್ಟು ದಿನ ಬದುಕಿರ್ತೀವಿ, ಮಗ ಆದರೂ ಚೆನ್ನಾಗಿರಲಿ, ಈ ಮನೆ ತೋಟ ಎಲ್ಲ ಮಾರಿಬಿಡಿ ಎಂದು ಹೇಳಿ ಹೊರನಡೆದವಳ ಮುಖದಲ್ಲಿ ನೋವು ಎದ್ದು ಕಾಣುತ್ತಿತ್ತು. ಈ ಮನೆಗೆ ಅವಳು ಮಹಾಲಕ್ಷ್ಮಿ ಆಗಿದ್ದಳು. ಎಂಥ ಕಷ್ಟದಲ್ಲೂ ಕಣ್ಣೀರಾಕಿದ್ದಿಲ್ಲ ಆಕೆ. ಆದರೆ ಇಂದು ಮನೆ ಮನದಲ್ಲೆಲ್ಲ ಬರೀ ಸೂತಕದ ಛಾಯೆ ಆವರಿಸಿತ್ತು. ಹೊರಗಿನಿಂದ ಬಂದ ಸಿದ್ಧಾರ್ಥ ನನಗೆ ಊಟ ಬೇಡ, ಹಸ್ವಿಲ್ಲ ಎಂದು ಹೇಳಿ ಮಲಗೋಕೆ ಚಾಪೆ ಹಾಸಿ ಕೈಯಲ್ಲಿ ಇದ್ದ ಫೋನಲ್ಲಿ ಏನೋ ಮಾಡಿ ತನ್ನ ಪಕ್ಕದಲ್ಲೇ ಇಟ್ಟು ಅಂಗಾತ ಮಲಗಿ ಒಮ್ಮೆ ನಿಟ್ಟುಸಿರು ಬಿಟ್ಟು ಹಾಗೆ ಕಣ್ಣು ಮುಚ್ಚಿ ನಿದ್ದೆ ಮಾಡಲು ಪ್ರಯತ್ನಿಸುತ್ತಿದ್ದ. ಎಲ್ಲೋ ತುಂಬ ಸೆಕೆ, ಸೊಳ್ಳೆ ಇರೋದ್ರಿಂದ ಮಗಂಗೆ ನಿದ್ದೆ ಬರ್ತಿಲ್ಲ ಎಂದು ಮನದಲ್ಲೇ ಸಾಕಮ್ಮ ಅಂದುಕೊಳ್ಳುತ್ತಿದ್ದಳು. ಮಗ ಹೇಳಿದ ಮಾತು ಕೇಳಿ ಮೊದಲೇ ಬೇಸತ್ತಿದ್ದವರಿಗೆ ಊಟ ತಾನೇ ಹೇಗೆ ಸೇರುತ್ತೆ. ಹಾಗೆ ಇಬ್ಬರೂ ಮನೆಯ ಹೊರಗಡೆ ಇದ್ದ ಜಗಲಿ ಮೇಲೆ ಕಪ್ಪನೆ ಆಕಾಶದಲ್ಲಿ ಒಂಟಿಯಾಗಿ ಹೊಳೆಯುತ್ತಿದ್ದ ಚಂದಿರನನ್ನೇ ನೋಡಿಕೊಂಡು ಹೇಗಪ್ಪಾ ಮುಂದಿನ ಜೀವನ ಎಂದು ಚಿಂತಿಸುತ್ತಿದ್ದರು.
ನಿದ್ದೆ ಮಾಡಲೆಂದು ಮಲಗಿದ್ದ ಸಿದ್ಧಾರ್ಥ್ಗೆ ಯಾಕೋ ಇನ್ನೂ ನಿದ್ದೆ ಬಂದಿರಲಿಲ್ಲ. ಹಾಗೆ ಆ ಕಡೆ ಈ ಕಡೆ ಹೊರಳಾಡುತ್ತಿದ್ದ. ಏನೋ ಸಂಕಟ ಆದಂತೆ ತನ್ನೊಳಗೆ. ಹಾಗೆ ಕಣ್ಣು ಮುಚ್ಚಿ ತನಗೆ ನೆನಪಿದ್ದ ಬಾಲ್ಯದ ದಿನಗಳನ್ನು ನೆನೆಯತೊಡಗಿದ. ಅಷ್ಟೇನೂ ನೆನಪಿಲ್ಲ. ಮನೆಯಲ್ಲಿ ಹಾಸಿ ಹೊದ್ದುಕೊಳ್ಳುವಷ್ಟು ಬಡತನವಿತ್ತು. ಜೀತ ಬೇಡ ವಿದ್ಯೆ ಬೇಕು ಅಂತ ಅಪ್ಪ ಅಮ್ಮ ಅವನನ್ನ ಸ್ಕೂಲಿಗೆ ಸೇರಿಸಿದ್ದರು. ಒಂದೆರಡು ಅಕ್ಷರ ಕಲಿತಿದ್ದೆ. ನನ್ನಪ್ಪ ನನ್ನಮ್ಮ ನನ್ನ ಮುಂದೆ ಸದಾ ಅಸಹಾಯಕರಂತೆ ನಿಲ್ಲುತ್ತಿದ್ದರು. ಇದು ಅವರ ಮುಗ್ಧತೆನಾ? ಆದರೆ ನನಗೇಕೆ ಇದು ಅವಾಗೆಲ್ಲ ಒಂಥರ ಕಿರಿಕಿರಿ ಆಗುತ್ತಿತ್ತು. ಥೂ ಎನ್ನುವಂತೆ ಮುಖ ಮಾಡುತ್ತಿದ್ದೆ. ನನ್ನಮ್ಮನ ಮುಖ ನೋಡಿದಾಗಲೆಲ್ಲ ಬನದ ಕರಡಿಯಂತೆ ಕಾಣುತ್ತಿದ್ದಳು. ನನಗೀಗ ಅನ್ನಿಸುತ್ತಿದೆ, ನನ್ನ ಆರೈಕೆ, ಸುಖ ಸಂತೋಷದ ನಡುವೆ ಅವಳು ತನ್ನನ್ನೇ ಮರೆತಿದ್ದಳಾ ಎಂದು. ನನ್ನಪ್ಪನ ಹರಿದ ಅಂಗಿ ಇಂದು ನನ್ನ ಮೇಲೆ ಬ್ಲೇಜರ್ ಆಗಿದೆಯಾ? ಅವರ ಸವೆದ ಚಪ್ಪಲಿ ಇವತ್ತು ನಾನು ಥೂ ಕೆಸರಾಗಿದೆ ಎಂದು ಹೊರಗೆ ಬಿಟ್ಟ ಶೂಸಾ? ಯಾವುದೊಂದು ಹಬ್ಬದ ಸಂಭ್ರಮ ಕಾಣದವರು, ಹಬ್ಬದೂಟ ಮಾಡಿ ಸವೆದವರು, ಹೊಸ ಬಟ್ಟೆ ತೊಟ್ಟು ಕುಣಿಯಲಿಲ್ಲ. ಆದರೆ ಇಂದು ನನಗೆ ಬೆಲೆಯೇ ಕಟ್ಟಲಾಗದಷ್ಟು ಜೀವನ ಕೊಟ್ಟವರು. ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ಬಡವನಾಗೆ ಸತ್ತರೆ ನೀನೇನೂ ಸಾಧಿಸಿಯೇ ಇಲ್ಲ ಎಂದು ಇಂಡೈರೆಕ್ಟಾಗಿ ನನಗೆ ಕಲಿಸಿಕೊಟ್ಟವರು. ಎಲ್ಲರೆದುರು ನನ್ನ ನನ್ನ ಮಗ ಸಿದ್ಧಾರ್ಥ್ ಪೇಟೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ ಎಂದು ಎದೆ ತಟ್ಟಿ ಹೇಳುತ್ತಿದ್ದ ನನ್ನ ತಂದೆಯ ಪರಿಚಯ ನಾ ಯಾರಿಗೂ ಮಾಡಿಸಲೇ ಇಲ್ಲ. ನನ್ನಮ್ಮ ಎಂದು ಎಲ್ಲೂ ನಾ ಹೇಳಲೇ ಇಲ್ಲ. ಯಾಕಷ್ಟು ತಾತ್ಸಾರದ ಭಾವ ನನ್ನಲ್ಲಿತ್ತೋ ಗೊತ್ತಿಲ್ಲ. ಯಾರೂ ಮಾಡದೇ ಇರೋದು ಮಾಡಿದ್ದಾರಾ ಅನ್ನೋ ಕೀಳರಿಮೆನಾ? ಒಂದೂ ಗೊತ್ತಿಲ್ಲ. ನನಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟವರಿಗೆ ಇವತ್ತು ನಾನು ಏನು ಮಾಡಿದ್ದೀನಿ? ಆಗ ಬಡತನವಿತ್ತು, ಆದರೆ ನೆಮ್ಮದಿಯಿಂದ ಇದ್ದರು. ಈಗ ನನ್ನ ಬಳಿ ಎಲ್ಲ ಇದೆ, ಆದರೆ ನನ್ನ ಹೆತ್ತವರ ಮುಖದಲ್ಲಿ ಒಂದು ಸಣ್ಣ ನಗು ಸಹ ನಾ ತರಿಸಲಿಲ್ಲ. ನನ್ನಪ್ಪನ ಹೆಗಲ ಮೇಲೆ ಕೂತು ಕಾಣುತ್ತಿದ್ದ ಪ್ರಪಂಚ ಎಷ್ಟು ಸುಂದರವಾಗಿತ್ತು. ಆದರೆ ಆ ಪ್ರಪಂಚ ಯಾಕೆ ಈಗ ನನಗೆ ಯಾವ ಕಾರಲ್ಲಿ ತಿರುಗಿದ್ರೂ ಸಿಗ್ತಾ ಇಲ್ಲ? ಬದಲಾಗಿರೋದು ಸಮಯನಾ ಅಥವಾ ನನ್ನ ಮನಸ್ಥಿತಿನಾ? ಇವರಿಗಾಗಿ ನಾನು ಏನು ತಾನೇ ಮಾಡಲು ಸಾಧ್ಯ, ಏನು ತಾನೇ ನೀಡಬಲ್ಲೆ ಎಂದು ಚಿಂತಿಸುತ್ತಾ ಸಿದ್ಧಾರ್ಥ್ ಯಾವಾಗ ನಿದ್ದೆಗೆ ಜಾರಿದನೋ ತಿಳಿಯಲಿಲ್ಲ. ಹೊರಗಡೆ ಜಗಲಿ ಮೇಲೆ ಕೂತಿದ್ದ ಸಾಕಮ್ಮ ಮತ್ತು ರಾಮಯ್ಯ ಅಲ್ಲೇ ನಿದ್ದೆಗೆ ಜಾರಿದ್ದರು. ಪದೇ ಪದೇ ಒಂದೇ ಸಮನೆ ಸದ್ದು ಮಾಡುತ್ತಾ ಇದ್ದ ಅಲಾರಾಮನ್ನು ಸಿದ್ಧಾರ್ಥ್ ಆಫ್ ಮಾಡಿ ಹೊರಗಡೆ ಜಗಲಿ ಮೇಲೆ ಕೂತಿದ್ದ ಸಾಕಮ್ಮ ಮತ್ತು ರಾಮಯ್ಯನನ್ನು ನೋಡಿ, ನನಗೆ ಅರ್ಜೆಂಟ್ ಕೆಲಸ ಬಂದಿದೆ, ಹೊರಡಬೇಕು. ನಾನು ಶಾಮಣ್ಣ ಹತ್ರ ಎಲ್ಲ ಮಾತಾಡಿದ್ದೀನಿ ಎಂದು ಗಡಿಬಿಡಿಯಲ್ಲಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದ. ಕಾರ್ ಸದ್ದಿಗೆ ಎದ್ದ ರಾಮಯ್ಯ, ಅಯ್ಯಯ್ಯೋ ತುಂಬ ತಡ ಆಗೋಗಿದೆ ಸಾಕಮ್ಮ, ಎದ್ದೇಳು ಹೊತ್ತಾಗಿದೆ. ಮಗ ಗಾಡಿ ಕರ್ಕೊಂಡು ಬರೋಕೆ ಹೋಗಿದ್ದಾನೆ. ನಾವು ಬೇಗ ಎಲ್ಲ ಸಾಮಾನು ಕಟ್ಕೊಳ್ಬೇಕು, ತಡ ಆಗುತ್ತೆ ಇಲ್ಲಾಂದರೆ ಎನ್ನುತ್ತಾ ಇಬ್ಬರೂ ಎದ್ದು ಒಳಗಡೆ ಹೋದರು. ಕೊನೆಯ ದಿನ ಎನ್ನುವಂತೆ ರಾಮಯ್ಯ ಹಸುವಿನ ಮೈ ತೊಳೆಯುತ್ತಿದ್ದ. ಸಾಕಮ್ಮ ಅಳುತ್ತಾ ಕೊಟ್ಟಿಗೆಯಲ್ಲಿ ಕಸ ಗುಡಿಸುತ್ತಿದ್ದಳು. ಯಾಕೋ ಮನೆ ಹಳೆಯದಾದಷ್ಟು ಬಂಧ ಗಟ್ಟಿಯಾಗಿತ್ತೋ? ಆದರೆ ಇಂದು ಇದಕ್ಕೆಲ್ಲ ವಿದಾಯ ಹೇಳಲೇಬೇಕಾ ಎನ್ನುತ್ತಾ ಸಗಣಿಯನ್ನು ತಿಪ್ಪೆಗೆ ಹಾಕಲು ಹೋದಳು. ಯಾವುದೋ ಗಾಡಿ ಜೋರಾಗಿ ಸದ್ದು ಮಾಡುತ್ತಾ ಗರಕ್ಕೆಂದು ಮನೆ ಮುಂದೆ ಬಂದು ನಿಂತಿತು. ಸಾಕಮ್ಮ ಮತ್ತು ರಾಮಯ್ಯ ಅಯ್ಯೋ ಇಷ್ಟು ಬೇಗ ಗಾಡಿ ಬಂತಾ ಎಂದು ಬೇಸರದಿಂದ ಬಂದು ನೋಡಿದರು. ಹೌದು, ಮನೆ ತೋಟ ಮನೆ ಕೊಳ್ಳುವ ಶಾಮಣ್ಣ "ಏನ್ ರಾಮಯ್ಯ, ಆರಾಮಿದ್ಯಾ" ಎನ್ನುತ್ತಾ ನಗುತ್ತಾ ಮನೆ ಒಳಗೆ ಬಂದು ಹೇಳುವ ಮೊದಲೇ ಚೇರಿನ ಮೇಲೆ ಕೂತ. ಮನೆ ಕೊಳ್ಳುವ ಭರದಲ್ಲಿ ಇದ್ದಾನೆ ಅವನು. ಸಂತೋಷ ಪಡುವುದರಲ್ಲಿ ತಪ್ಪಿಲ್ಲ ಎಂದು ರಾಮಯ್ಯ ಮನದಲ್ಲೇ ಅಂದುಕೊಂಡ. ಶಾಮಣ್ಣ, ಮಗ ಇಲ್ಲೇ ಎಲ್ಲೋ ಹೋಗಿದ್ದಾನೆ, ಬಂದು ಬಿಡುತ್ತಾನೆ ಎನ್ನುವಾಗಲೇ ಶಾಮಣ್ಣ ಎದ್ದು "ಅಯ್ಯೋ ಏನ್ ಪರವಾಗಿಲ್ಲ, ನಿಧಾನವಾಗೇ ಬರಲಿ. ನನಗೆ ಒಸಿ ಕೆಲ್ಸ ಇದೆ, ಹೊರಡ್ಬೇಕು. ಈ ಕಾಗದ ಪತ್ರ ಎಲ್ಲ ತಗೊಳ್ಳಿ. ನಾನ್ ಇನ್ನು ಹೊರಡ್ತೀನಿ ಅಂದ. ಏನೊಂದೂ ಅರಿಯದಂತೆ ಸಾಕಮ್ಮ ಮತ್ತು ರಾಮಯ್ಯ ಮುಖ ಮುಖ ನೋಡಿಕೊಳ್ಳುತ್ತಿದ್ದರು. ಲೋ ರಾಮಯ್ಯ, ಸಿದ್ಧಾರ್ಥಂಥ ಮಗ ಸಿಗೋಕು ಪುಣ್ಯ ಮಾಡಿರ್ಬೇಕು. ತಗೋ ಈ ಕಾಗದ ಪತ್ರ. ಇದು ಹೊಲದ ಪತ್ರ ನೋಡು. ನಿನ್ ಮಗ ನಿನಗೇ ಅಂತ ಐದು ಎಕರೆ ಜಮೀನ್ ತಗಂಡವ್ನೆ. ನೀನು ಇನ್ನು ಅಲ್ಲೇ ವ್ಯವಸಾಯ ಮಾಡ್ಕೊಂಡು ದಿಲ್ದಾರಾಗಿ ಇರಬಹುದು. ಹಾಂ, ಹಾಗೆ ನಿನ್ನ ಮಗ ಹೇಳ್ದ, ಮನೆ ಗೋಡೆ ಸ್ವಲ್ಪ ದುರಸ್ತಿಯಲ್ಲಿದೆ ಅಂತ, ಸರಿ ಮಾಡಿಸಿ ಕೊಡಿ ಅಂತ ಹೇಳಿದ್ದೀನಿ. ಲಕ್ಕಣ್ಣ ಬಂದು ಮಾಡಿಕೊಡ್ತಾನೆ. ನೋಡು ಎಂಥ ಮಗನ್ನ ಪಡೆದಿದ್ದೀಯ. ನನ್ನ ಮಗನೂ ಅವನೇ, ಹಳ್ಳಿ ಬಿಟ್ಟು ದಿಲ್ಲಿ ಸೇರನ ಅಂತಾನೆ. ಮುಂಡೇದ್ಕೆ ಹಳ್ಳಿ ಆಡುಪಾಡು ಏನು ಗೊತ್ತು ಎನ್ನುತ್ತಾ ಒಂದೇ ಸಮನೆ ತನ್ನ ಮಗನನ್ನು ಶಪಿಸುತ್ತಾ ಎದ್ದು ಹೊರಟ. ಸಾಕಮ್ಮ ಮತ್ತು ರಾಮಯ್ಯನಿಗೆ ನಂಬಲು ಅಸಾಧ್ಯ ಎನಿಸಿತ್ತು. ಕಣ್ಣುಗಳಲ್ಲಿ ಆನಂದ ಬಾಷ್ಪ ತುಂಬಿತ್ತು. ಮನದಲ್ಲೇ ಇಬ್ಬರೂ ಮಗನನ್ನು ಕೊಂಡಾಡುತ್ತಿದ್ದರು. ಏನೊಂದೂ ಹೇಳಲು ತೋಚದೆ ಅವಾಕ್ಕಾಗಿ ನಿಂತರು. ಹೇಳೋಕೆ ಆಗದಷ್ಟು ಖುಷಿ ಸಾಕಮ್ಮ ಮತ್ತು ರಾಮಯ್ಯನಿಗೆ. ಆಗುತ್ತಿದ್ದ ತಪ್ಪನ್ನು ಸರಿ ಮಾಡಿಸಿದ ಸಮಾಧಾನ ಹಾಗೂ ನೀರಳ ಮೌನ ಸಿದ್ಧಾರ್ಥ್ ಮನದಲ್ಲಿ. ಒಮ್ಮೆ ಇಬ್ಬರೂ ನಿಟ್ಟುಸಿರು ಬಿಟ್ಟು ಮನದಲ್ಲೇ ತಾಯಿ ಚೌಡವ್ವನಿಗೆ ನಮಸ್ಕರಿಸಿದರು. ಬೆಂಗಳೂರಿಗೆ ಹೊರಟ ಸಿದ್ಧಾರ್ಥ ಅಲ್ಲೇ ಕಾರ್ ನಿಲ್ಲಿಸಿ ಮನೆ ಬಳಿ ಇದ್ದ ಮರದ ಮರೆಯಲ್ಲಿ ನಿಂತು ಮೊದಲ ಬಾರಿ ಹೆತ್ತವರ ಮುಖದಲ್ಲಿ ನಗು ತರಿಸಿದ್ದನ್ನು ಕಂಡು ತನ್ನೆಲ್ಲ ತಪ್ಪನ್ನು ನನ್ನವ್ವ ಕ್ಷಮಿಸಿದಂತೆ ಭಾಸವಾಗಿ ನಿಟ್ಟುಸಿರು ಬಿಡುತ್ತಾ ಮಂದಹಾಸ ಬೀರುತ್ತಾ ಕಾರ್ ಸ್ಟಾರ್ಟ್ ಮಾಡಿ ಹೊರಟವನ ಮುಖದಲ್ಲಿ ನಗು ಮಾಸಲೇ ಇಲ್ಲ. Kannada Kathamrutha. ಈ ಕತೆ ನನ್ನ ಸ್ವಂತ ರಚನೆಯಾಗಿದೆ. ನಿಮಗಿಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.